ಬಾಯೇ ಮುಚ್ಚಲ್ಲಲ್ಲ ಗುರು ಅವಳು ಅನ್ನೋ ಒಂದು ಮಾತ್ರ ಸಿಕ್ಕಾಪಟ್ಟೆ ವೈರಲ್ಲು ಅದು. ಆ್ಯಂಡ್ ಇವಾಗ ರೀಲು ಕೂಡ ಹೌದು. ಸೊ ತನಿಷಾ ತನಿಷಾ ಬಗ್ಗೆ ಈಗ ತನಿಷಾಗೆ ನಾವು ಮಾತಾಡ್ಸುವಾಗ ನಿಮ್ಮ ಬಗ್ಗೆ ಒಂದು ಪ್ರೀತಿ ಇದೆ, ಆ ಟೈಮು ಆ ಗಳಿಗೆ ಹಂಗೆ ಮಾಡಿಸ್ಬಿಡುತ್ತೆ, ಅಲ್ಲೊಂದು ಮಾತುಗಳು ಹಂಗೆ ಮಾಡಿಸ್ಬಿಡುತ್ತೆ ಅಂತ ಹೇಳ್ತಾರೆ. ಈಗ ತನಿಷಾ ಅವರನ್ನ ನೆನೆಯೋದಾದರೆ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತಾ? ಆ್ಯಂಡ್ ಯಾರ ಫ್ರೆಂಡ್ಶಿಪ್ಪನ್ನು ಬ್ರೇಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಕಂಪ್ಲೀಟ್ ನಂಗೆ ಬೇಡವೇ ಬೇಡ ಗುರು ಅಂತಿದ್ರೆ?
ತನಿಷಾ ತುಂಬ ಸ್ಟ್ರಾಂಗ್ ವುಮೆನ್. ಅಂದರೆ ಅವರು ಅಲ್ಲಲ್ಲಿ ನಾವು ಮಾತಾಡಿದಾಗ ಅವ್ರು ಅವ್ರ ಜರ್ನಿ ಶೇರ್ ಮಾಡ್ಕೊಂಡಾಗ ನನಗೆ ಗೊತ್ತಾಯಿತು ಬಟ್ that ಅವರು ಕೂಡ ತುಂಬ ಅನುಭವಿಸೇ ಬಂದಿರೋದು ಈ ಮಟ್ಟಕ್ಕೆ ಅಂತ. ಆ್ಯಂಡ್ ಆಲ್ಸೋ ಈ ಒಂದು bigg boss ಪ್ಲ್ಯಾಟ್ಫಾರ್ಮ್ ನನಗಿಂತ ಜಾಸ್ತಿ ಅವ್ರಿಗೆ ತುಂಬ ಮುಖ್ಯ ಆಗಿತ್ತು. Be it the trophy, be it the commitment ತುಂಬಾ ಮುಖ್ಯ ಆಗಿತ್ತು. ಆ್ಯಂಡ್ ಅಲ್ಲಿರೋ ತನಕ ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಕಾಲು ಆಗದೇ ಇದ್ದಾಗ ಅಟ್ಲೀಸ್ಟ್ ಮಾತಾಡಿ ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಅನ್ಫಾರ್ಚುನೇಟ್ಲಿ ಒಳಗಡೆ ನಮಗೆ ಕನೆಕ್ಷನ್ ಆಗ ಕನೆಕ್ಟ್ ಆಗೋಕ್ಕೆ ಆಗಲಿಲ್ಲ because of various reasons. ಅಂದರೆ ನಾನು ತುಂಬ ಅವ್ರ ಜೊತೆ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಬಟ್ ಅವ್ರಿಗೆ ಏನೋ ಗೊತ್ತಿಲ್ಲ, ಆದರೆ ಅವ್ರು ನಂಬ್ತಾ ಇರಲಿಲ್ವೋ, ನನ್ನ ಜೊತೆ ಚೆನ್ನಾಗಿ ಮಾತಾಡ್ಬಿಟ್ಟು ಹಿಂದೆಗಡೆ ಅಲ್ಲೆಲ್ಲೋ ಹೋಗಿ, ಹಿಂದೆಗಡೆ ಅಲ್ಲ ವೀಕೆಂಡಲ್ಲಿ ಹೋಗಿ ಅಥವಾ ಬೇರೆ ಎಲ್ಲೋ ಹೋಗಿ ನನ್ನೇ ನಾಮಿನೇಟ್ ಮಾಡೋದು ಅಥವಾ ನನ್ನ ಬಗ್ಗೆನೇ ಏನೋ ಹೇಳ್ಬಿಡೋದು, ಒಪಿನಿಯನ್ ಹೇಳ್ಬಿಡೋದು, ಆ ಥರ ಮಾಡ್ತಾಯಿದ್ರು. ಸೊ ಹಾಗಾಗಿ ನನಗೆ ಕನ್ಫ್ಯೂಸ್ ಆಗೋದು, ನನಗೆ ತನಿಷನ್ ನೋಡಿದಾಗ ಇವು ಯಾಕೆ ಹಿಂಗೆ ಇವರು ಅಂತ. But she's a strong women. ನನಗೆ ಅವ್ರ ಮೇಲೆ ಯಾವುದೇ ರೀತಿಯಾದ ಹೇಟ್ರೆಡ್ ಇಲ್ಲ. ಅವ್ರು ಹೋಗ್ಬೇಕಾದ್ರೂ ನಾನು ಹೇಳಿದ್ದು ಅದೇನೆ, I don't hate you Tanisha, ನೀವು ಅಂದ್ಕೊಂಡಿದ್ದೀರಾ but I don't hate you ಅಂತ. ಹೊರಗಡೆ ಬಂದಮೇಲೆ ಪ್ರಾಬಬ್ಲಿ ನಾವು ಕನೆಕ್ಟ್ ಆಗ್ತೀವಿ ಅಂತ ಅನಿಸುತ್ತೆ. I wish friendship continue ಆಗುತ್ತೆ ಅಂತ.
ಓಕೆ, ನಿಮಗೆ ವರ್ತೂರವ್ರು ಹೊರಗಡೆ ಬರ್ತಾರೆ, ಇಡೀ ಕರ್ನಾಟಕದಲ್ಲಿ ಹೊರಗೂ ಕೂಡ ಫುಲ್ಲು ದೊಡ್ಡ ಸುದ್ದಿ. ನಮಗಂತೂ ಎಲ್ಲಿ ಓಡೋಗೋಣ, ಎಲ್ಲಿ ಹಿಡ್ಕೊಂಬರೋಣ, ಹುಲಿ ಉಗುರು ಅನ್ನೋದು ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು ವರ್ತೂರ್ ಸಂತೋಷ್ ಅವ್ರದ್ದು. ನಿಮಗಂತೂ ಗೊತ್ತಿಲ್ಲ, ಅವರು ಒಂದು ವಿಚಾರದಿಂದ ಸ್ಯಾಂಡಲ್ವುಡ್ನ ಸ್ಟಾರ್ಗಳ ಮನೆಗಳಿಗೂ ಕೂಡ ತೊಂದರೆ ಆಯಿತು. ಇವನ್ ದರ್ಶನ್ ಸರ್ ಮನೆಗೂ ಕೂಡ ಅಧಿಕಾರಿಗಳು ಎಂಟ್ರಿ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಸೊ ಈ ಹುಲಿ ಉಗುರು ಮ್ಯಾಟ್ರ್ ಹೊರಗೆ ಬಂದು ಮೇಲೆ ಗೊತ್ತಾದ ಬಳಿಕ ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳಿ.
ನಂಗೆ ನಿಜ ಕಾಮಿಡಿ ಅನಿಸ್ತು. ಅಂದರೆ ನಾನು ನಿಜ ಏನು ಅಂದ್ಕೊಂಡಿದ್ದೆ, ಅವ್ರು ಹೊರಗಡೆ ಹೋದಾಗ ಅವ್ರ ಮನೇಲಿ ಯಾರಿಗೋ ಏನೋ ಆಗಿದೆ, ಯಾರೋ ತೀರ್ಕೊಂಡಿದ್ದಾರೆ ಅಥವಾ ಬಿಸ್ನೆಸ್ಗೆ ಏನೋ ಮೇಜರ್ ತೊಂದರೆ ಆಗಿದೆ, because ಅಂಥ ಒಂದು ಕ ಏನೋ ತಲೆ ಹೋಗೋಂಥ ವಿಚಾರ ಇದ್ದರೆ ಮಾತ್ರ ಹೊರಗೆ ಕಳಿಸೋದು. ಆ್ಯಂಡ್ ಆಲ್ಮೋಸ್ಟ್ ಒನ್ ವೀಕ್ ಆದಮೇಲೆ ವಾಪಸ್ ಕೂಡ ಬಂದರು. ಆಮೇಲೆ ಹೇಳಿದ್ರು ತುಂಬ ಏನೇನೋ ಆಗಿದೆ ಅಂತ. ನಾನು ನಿಜವಾಗ್ಲೂ ಏನೋ ನೆಕ್ಸ್ಟ್ ಲೆವೆಲ್ ಏನೋ ಆಗೋಗಿದೆ ಅಂತ. ಬಟ್ ಅವರಿಂದ ಈ ಬೇರೆ ಸ್ಯಾಂಡಲ್ವುಡ್ ಸ್ಟಾರ್ಗೆಲ್ಲ ಪ್ರಾಬ್ಲಮ್ ಆಗಿದೆ, ಆ ಹುಲಿ ಉಗುರಾಗಿದೆ ಅಂತ ಕೇಳಿದಾಗ ನಂಗೆ ನಿಜ ಕಾಮಿಡಿ, ಅಂದರೆ it's not funny but comedy ಅಂತಲೇ ಅನಿಸಿದ್ದು ನನಗೆ.
ಓಕೆ
ಈ ಥರ ವಿಷಯ ಎಲ್ಲ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಆಲ್ಸೋ ತುಂಬ ಜನದ ಮೇಲೆ ಏನೇನೋ ಕೇಸ್ ಆಗಿದೆ, ಯಾರ್ಯಾರೋ ಕೇಸ್ ಹಾಕಿದ್ದಾರೆ ಅಂದಾಗ ನಂಗೆ ಕಾಮಿಡಿನೇ ಅನಿಸಿದ್ದು. ಈ ಹೊರಗಡೆ ಈ ಥರ ಎಲ್ಲ ನಡೀತಾ ಇದೆಯಾ, ನಾವು ಒಳಗಡೆ ಏನೋ ಆಟ ಆಡ್ತಾ ಇದೀವಿ ನಾವು ಚೈಲ್ಡ್ಗಳ ಥರ, ಹೊರಗಡೆ ಏನೇನೋ ಆಗ್ತಿದೆಯಲ್ಲ ಅಂತ. It was shocking.
Okay, ಅವ್ರ ಮದುವೆ ವಿಚಾರನೂ ಕೂಡ ದೊಡ್ಡ ಮಟ್ಟದ ಸುದ್ದಿ ಆಯಿತು. ಅವ್ರು ಅವ್ರು ಹೇಳ್ಕೊಂಡು ಇರಲಿಲ್ಲ. ಮತ್ತೆ ಅದಾದ ವೈರ್ ಏನೋ ತುಂಬ ದೊಡ್ಡ ಸುದ್ದಿ ಆದ ಬಳಿಕ ಅವ್ರ ಮಾವ ಮಾತಾಡಿದ ಬಳಿಕ ಇನ್ನೊಂದೇನು ಆಮೇಲೆ ಅದು ಅವರಲ್ಲಿ ಏನೋ ಹೇಳ್ಕೊತಾರೆ, ಮರೆಯಲಾದ ನೋವು ಅಂತೇನೋ ಬಂದಾಗ ನಿಮ್ಗಳ ನೋವು ಶೇರ್ ಮಾಡ್ಕೋತಾರೆ.
ಆಮೇಲೆ
ಸೊ ಅದು ನಿಮ್ಗೆ ಗೊತ್ತಿತ್ತು, ಯಾಕಂದರೆ ಅವರು ತನಿಷಾ ಮತ್ತು ಅವರಿಬ್ಬರನ್ನ ಪೇರ್ ಅನ್ನೋ ಥರನೇ ಮಾತಾಡ್ತಾ ಇದ್ರು. ಆ ಮದುವೆ ವಿಚಾರ ಗೊತ್ತಾದಾಗ ಹೇಗನ್ನಿಸ್ತು ಅಂತ ಹೇಳಿ.
ಅದು ಕೂಡ ಶಾಕ್ ಆಯಿತು ನನಗೆ. ಅಂದರೆ ಫಸ್ಟ್ ಡೇಯಿಂದ ಏನೋ ಹೇಳೋರು, ನನ್ನ ಮಲ್ ನನ್ನಲ್ಲಿ ಏನೋ ಬೇಡದೇ ಅಂದರೆ ದೊಡ್ಡ ನೋವೇನೋ ಇದೆ, ಅದನ್ನು ಹೇಳ್ಕೊಳಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ನನಗೆ ಇದು ಅಂತ ಗೊತ್ತೇ ಇರಲಿಲ್ಲ. ಆ್ಯಂಡ್ ಆಲ್ಸೋ ಅವ್ರಿಗೆ ಗೊತ್ತಿಲ್ಲ, ಹೊರಗಡೆ ಫಿಯಾನ್ಸೆ ಇದ್ದಾರೆ ಅಂತಲೇ ನಮಗೆ ಗೊತ್ತಿದ್ದಿದ್ದು. ಆ್ಯಂಡ್ ತನಿಷನ್ ಜೊತೆ ಮಾಡ್ತಾ ಇದ್ದಿದ್ದು ಅದು ಕಾಮಿಡಿ ಅಂತಲೂ ನಮಗೆ ಗೊತ್ತಿತ್ತು. ಅಂದರೆ ಅದು ಕ್ಲಾರಿಟಿ ಇದೆ ಇಬ್ರಿಗೂ, ಸುಮ್ಮನೆ ಅಲ್ಲಿ ಮಾತ್ರ ಅದು ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡೋದು ಅಂತ ಗೊತ್ತಿತ್ತು. ಬಟ್ ಇದು ಆಚೆ ಬಂದಮೇಲೆ ಅವ್ರದ್ದೇನೋ ಮದುವೆ ಆಗಿ ಮಗು ಆಗಿ ಏನೇನೋ ಇದೆ ಅಂತ ಗೊತ್ತಾದಾಗ ಏನು ಹಸು ಥರ ಇರ್ತಾರಲ್ಲ ಇವರು ಒಳಗಡೆ, ಇದು ಏನು ಹೊರಗಡೆ ಇಷ್ಟೊಂದು ಕಾಂಟ್ರವರ್ಸಿಗಳು ಮಾಡ್ಕೊಂಡಿದ್ದಾರಲ್ಲ ಮಿಸ್ಟರ್ ವರ್ತೂರ್ ಸಂತೋಷ್ ಅವರು ಅಂತ ಒಂದು ಸ್ವಲ್ಪ ನಗು ಬಂತು ನಂಗೆ. ವರ್ತೂರ್ದು ಕಾಂಟ್ರವರ್ಸಿಗಳೆಲ್ಲ ಹೇಳಿದಾಗ ಸ್ವಲ್ಪ ನಗು ಬಂತು. ಒಳಗಡೆ ವರ್ತೂರು ಯಾವುದಕ್ಕೂ ಒಪಿನಿಯನ್ ಕೊಡಲ್ಲ ಆಯಿತಾ, ಯಾವುದಕ್ಕೂ ಮುಂದೆ ಬರಲ್ಲ, ಯಾವುದಕ್ಕೂ ಮಾತಾಡಲ್ಲ. ಅವರಾಯಿತು, ಬೀನ್ ಬ್ಯಾಗ್ ಆಯಿತು, ತುಕಾಲಿ ಆಯಿತು, ಇಷ್ಟೇ ಅವ್ರ ಜೀವನ ಒಳಗಡೆ. ಹೊರಗಡೆ ಈ ಥರ ಎಲ್ಲ ಇದೆಯಾ ಮನುಷ್ಯಂದು ಅಂತ.
ಬಾಯೇ ಮುಚ್ಚಲ್ಲಲ್ಲ ಗುರು ಅವಳು ಅನ್ನೋ ಒಂದು ಮಾತ್ರ ಸಿಕ್ಕಾಪಟ್ಟೆ ವೈರಲ್ಲು ಅದು. ಆ್ಯಂಡ್ ಇವಾಗ ರೀಲು ಕೂಡ ಹೌದು. ಸೊ ತನಿಷಾ ತನಿಷಾ ಬಗ್ಗೆ ಈಗ ತನಿಷಾಗೆ ನಾವು ಮಾತಾಡ್ಸುವಾಗ ನಿಮ್ಮ ಬಗ್ಗೆ ಒಂದು ಪ್ರೀತಿ ಇದೆ, ಆ ಟೈಮು ಆ ಗಳಿಗೆ ಹಂಗೆ ಮಾಡಿಸ್ಬಿಡುತ್ತೆ, ಅಲ್ಲೊಂದು ಮಾತುಗಳು ಹಂಗೆ ಮಾಡಿಸ್ಬಿಡುತ್ತೆ ಅಂತ ಹೇಳ್ತಾರೆ. ಈಗ ತನಿಷಾ ಅವರನ್ನ ನೆನೆಯೋದಾದರೆ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತಾ? ಆ್ಯಂಡ್ ಯಾರ ಫ್ರೆಂಡ್ಶಿಪ್ಪನ್ನು ಬ್ರೇಕ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಕಂಪ್ಲೀಟ್ ನಂಗೆ ಬೇಡವೇ ಬೇಡ ಗುರು ಅಂತಿದ್ರೆ?
ತನಿಷಾ ತುಂಬ ಸ್ಟ್ರಾಂಗ್ ವುಮೆನ್. ಅಂದರೆ ಅವರು ಅಲ್ಲಲ್ಲಿ ನಾವು ಮಾತಾಡಿದಾಗ ಅವ್ರು ಅವ್ರ ಜರ್ನಿ ಶೇರ್ ಮಾಡ್ಕೊಂಡಾಗ ನನಗೆ ಗೊತ್ತಾಯಿತು ಬಟ್ that ಅವರು ಕೂಡ ತುಂಬ ಅನುಭವಿಸೇ ಬಂದಿರೋದು ಈ ಮಟ್ಟಕ್ಕೆ ಅಂತ. ಆ್ಯಂಡ್ ಆಲ್ಸೋ ಈ ಒಂದು bigg boss ಪ್ಲ್ಯಾಟ್ಫಾರ್ಮ್ ನನಗಿಂತ ಜಾಸ್ತಿ ಅವ್ರಿಗೆ ತುಂಬ ಮುಖ್ಯ ಆಗಿತ್ತು. Be it the trophy, be it the commitment ತುಂಬಾ ಮುಖ್ಯ ಆಗಿತ್ತು. ಆ್ಯಂಡ್ ಅಲ್ಲಿರೋ ತನಕ ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಕಾಲ ಆಗದೇ ಇದ್ದಾಗ ಅಟ್ಲೀಸ್ಟ್ ಮಾತಾಡಿ ಕೂಡ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಅನ್ಫಾರ್ಚುನೇಟ್ಲಿ ಒಳಗಡೆ ನಮಗೆ ಕನೆಕ್ಷನ್ ಆಗ ಕನೆಕ್ಟ್ ಆಗೋಕ್ಕೆ ಆಗಲಿಲ್ಲ because of various reasons. ಅಂದರೆ ನಾನು ತುಂಬ ಅವ್ರ ಜೊತೆ ಕನೆಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ, ಬಟ್ ಅವ್ರಿಗೆ ಏನೋ ಗೊತ್ತಿಲ್ಲ, ಆದರೆ ಅವ್ರು ನಂಬ್ತಾ ಇರಲಿಲ್ವೋ, ನನ್ನ ಜೊತೆ ಚೆನ್ನಾಗಿ ಮಾತಾಡ್ಬಿಟ್ಟು ಹಿಂದೆಗಡೆ ಅಲ್ಲೆಲ್ಲೋ ಹೋಗಿ, ಹಿಂದೆಗಡೆ ಅಲ್ಲ ವೀಕೆಂಡಲ್ಲಿ ಹೋಗಿ ಅಥವಾ ಬೇರೆ ಎಲ್ಲೋ ಹೋಗಿ ನನ್ನೇ ನಾಮಿನೇಟ್ ಮಾಡೋದು ಅಥವಾ ನನ್ನ ಬಗ್ಗೆನೇ ಏನೋ ಹೇಳ್ಬಿಡೋದು, ಒಪಿನಿಯನ್ ಹೇಳ್ಬಿಡೋದು, ಆ ಥರ ಮಾಡ್ತಾಯಿದ್ರು. ಸೊ ಹಾಗಾಗಿ ನನಗೆ ಕನ್ಫ್ಯೂಸ್ ಆಗೋದು, ನನಗೆ ತನಿಷನ್ ನೋಡಿದಾಗ ಇವು ಯಾಕೆ ಹಿಂಗೆ ಇವರು ಅಂತ. But she's a strong women. ನನಗೆ ಅವ್ರ ಮೇಲೆ ಯಾವುದೇ ರೀತಿಯಾದ ಹೇಟ್ರೆಡ್ ಇಲ್ಲ. ಅವ್ರು ಹೋಗ್ಬೇಕಾದ್ರೂ ನಾನು ಹೇಳಿದ್ದು ಅದೇನೆ, I don't hate you Tanisha, ನೀವು ಅಂದ್ಕೊಂಡಿದ್ದೀರಾ but I don't hate you ಅಂತ. ಹೊರಗಡೆ ಬಂದಮೇಲೆ ಪ್ರಾಬಬ್ಲಿ ನಾವು ಕನೆಕ್ಟ್ ಆಗ್ತೀವಿ ಅಂತ ಅನಿಸುತ್ತೆ. I wish friendship continue ಆಗುತ್ತೆ ಅಂತ.
ಓಕೆ, ನಿಮಗೆ ವರ್ತೂರವ್ರು ಹೊರಗಡೆ ಬರ್ತಾರೆ, ಇಡೀ ಕರ್ನಾಟಕದಲ್ಲಿ ಹೊರಗೂ ಕೂಡ ಫುಲ್ಲು ದೊಡ್ಡ ಸುದ್ದಿ. ನಮಗಂತೂ ಎಲ್ಲಿ ಓಡೋಗೋಣ, ಎಲ್ಲಿ ಹಿಡ್ಕೊಂಬರೋಣ, ಹುಲಿ ಉಗುರು ಅನ್ನೋದು ದೊಡ್ಡ ಮಟ್ಟದಲ್ಲಿ ಸದ್ದಾಯಿತು ವರ್ತೂರ್ ಸಂತೋಷ್ ಅವ್ರದ್ದು. ನಿಮಗಂತೂ ಗೊತ್ತಿಲ್ಲ, ಅವರು ಒಂದು ವಿಚಾರದಿಂದ ಸ್ಯಾಂಡಲ್ವುಡ್ನ ಸ್ಟಾರ್ಗಳ ಮನೆಗಳಿಗೂ ಕೂಡ ತೊಂದರೆ ಆಯಿತು. ಇವನ್ ದರ್ಶನ್ ಸರ್ ಮನೆಗೂ ಕೂಡ ಅಧಿಕಾರಿಗಳು ಎಂಟ್ರಿ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಸೊ ಈ ಹುಲಿ ಉಗುರು ಮ್ಯಾಟ್ರ್ ಹೊರಗೆ ಬಂದು ಮೇಲೆ ಗೊತ್ತಾದ ಬಳಿಕ ನಿಮ್ಮ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳಿ.
ನಂಗೆ ನಿಜ ಕಾಮಿಡಿ ಅನಿಸ್ತು. ಅಂದರೆ ನಾನು ನಿಜ ಏನು ಅಂದ್ಕೊಂಡಿದ್ದೆ, ಅವ್ರು ಹೊರಗಡೆ ಹೋದಾಗ ಅವ್ರ ಮನೇಲಿ ಯಾರಿಗೋ ಏನೋ ಆಗಿದೆ, ಯಾರೋ ತೀರ್ಕೊಂಡಿದ್ದಾರೆ ಅಥವಾ ಬಿಸ್ನೆಸ್ಗೆ ಏನೋ ಮೇಜರ್ ತೊಂದರೆ ಆಗಿದೆ, because ಅಂಥ ಒಂದು ಕ ಏನೋ ತಲೆ ಹೋಗೋಂಥ ವಿಚಾರ ಇದ್ದರೆ ಮಾತ್ರ ಹೊರಗೆ ಕಳಿಸೋದು. ಆ್ಯಂಡ್ ಆಲ್ಮೋಸ್ಟ್ ಒನ್ ವೀಕ್ ಆದಮೇಲೆ ವಾಪಸ್ ಕೂಡ ಬಂದರು. ಆಮೇಲೆ ಹೇಳಿದ್ರು ತುಂಬ ಏನೇನೋ ಆಗಿದೆ ಅಂತ. ನಾನು ನಿಜವಾಗ್ಲೂ ಏನೋ ನೆಕ್ಸ್ಟ್ ಲೆವೆಲ್ ಏನೋ ಆಗೋಗಿದೆ ಅಂತ. ಬಟ್ ಅವರಿಂದ ಈ ಬೇರೆ ಸ್ಯಾಂಡಲ್ವುಡ್ ಸ್ಟಾರ್ಗೆಲ್ಲ ಪ್ರಾಬ್ಲಮ್ ಆಗಿದೆ, ಆ ಹುಲಿ ಉಗುರಾಗಿದೆ ಅಂತ ಕೇಳಿದಾಗ ನಂಗೆ ನಿಜ ಕಾಮಿಡಿ, ಅಂದರೆ it's not funny but comedy ಅಂತಲೇ ಅನಿಸಿದ್ದು ನನಗೆ.
ಓಕೆ.
ಈ ಥರ ವಿಷಯ ಎಲ್ಲ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಆಲ್ಸೋ ತುಂಬ ಜನದ ಮೇಲೆ ಏನೇನೋ ಕೇಸ್ ಆಗಿದೆ, ಯಾರ್ಯಾರೋ ಕೇಸ್ ಹಾಕಿದ್ದಾರೆ ಅಂದಾಗ ನಂಗೆ ಕಾಮಿಡಿನೇ ಅನಿಸಿದ್ದು. ಏ ಹೊರಗಡೆ ಈ ಥರ ಎಲ್ಲ ನಡೀತಾ ಇದೆಯಾ, ನಾವು ಒಳಗಡೆ ಏನೋ ಆಟ ಆಡ್ತಾ ಇದೀವಿ ನಾವು ಚೈಲ್ಡ್ಗಳ ಥರ, ಹೊರಗಡೆ ಏನೇನೋ ಆಗ್ತಿದೆಯಲ್ಲ ಅಂತ. It was shocking.
Okay, ಅವ್ರ ಮದುವೆ ವಿಚಾರನೂ ಕೂಡ ದೊಡ್ಡ ಮಟ್ಟದ ಸುದ್ದಿ ಆಯಿತು. ಅವ್ರು ಅವ್ರು ಹೇಳ್ಕೊಂಡಿರ್ಲಿಲ್ಲ. ಮತ್ತೆ ಅದಾದ ವೈರ್ ಏನೋ ತುಂಬ ದೊಡ್ಡ ಸುದ್ದಿ ಆದ ಬಳಿಕ ಅವ್ರ ಮಾವ ಮಾತಾಡಿದ ಬಳಿಕ ಇನ್ನೊಂದೇನು ಆಮೇಲೆ ಅದು ಅವರಲ್ಲಿ ಏನೋ ಹೇಳ್ಕೊತಾರೆ, ಮರೆಯಲಾದ ನೋವು ಅಂತೇನೋ ಬಂದಾಗ ನಿಮ್ಗಳ ನೋವು ಶೇರ್ ಮಾಡ್ಕೋತಾರೆ.
ಆಮೇಲೆ
ಸೊ ಅದು ನಿಮ್ಗೆ ಗೊತ್ತಿತ್ತು, ಯಾಕಂದರೆ ಅವರು ತನಿಷಾ ಮತ್ತು ಅವರಿಬ್ಬರನ್ನ ಪೇರ್ ಅನ್ನೋ ಥರನೇ ಮಾತಾಡ್ತಾ ಇದ್ರು. ಆ ಮದುವೆ ವಿಚಾರ ಗೊತ್ತಾದಾಗ ಹೇಗನ್ನಿಸ್ತು ಅಂತ ಹೇಳಿ.
ಅದು ಕೂಡ ಶಾಕ್ ಆಯಿತು ನನಗೆ. ಅಂದರೆ ಫಸ್ಟ್ ಡೇಯಿಂದ ಏನೋ ಹೇಳೋರು, ನನ್ನ ಮಲ್ ನನ್ನಲ್ಲಿ ಏನೋ ಬೇಡದೇ ಅಂದರೆ ದೊಡ್ಡ ನೋವೇನೋ ಇದೆ, ಅದನ್ನು ಹೇಳ್ಕೊಳಕ್ಕಾಗಲ್ಲ ಅಂತ ಹೇಳ್ತಾಯಿದ್ರು. ನನಗೆ ಇದು ಅಂತ ಗೊತ್ತೇ ಇರಲಿಲ್ಲ. ಆ್ಯಂಡ್ ಆಲ್ಸೋ ಅವ್ರಿಗೆ ಗೊತ್ತಿಲ್ಲ, ಹೊರಗಡೆ ಫಿಯಾನ್ಸೆ ಇದ್ದಾರೆ ಅಂತಲೇ ನಮಗೆ ಗೊತ್ತಿದ್ದಿದ್ದು. ಆ್ಯಂಡ್ ತನಿಷನ್ ಜೊತೆ ಮಾಡ್ತಾಯಿದ್ದಿದ್ದು ಅದು ಕಾಮಿಡಿ ಅಂತಲೂ ನಮಗೆ ಗೊತ್ತಿತ್ತು. ಅಂದರೆ ಅದು ಕ್ಲಾರಿಟಿ ಇದೆ ಇಬ್ರಿಗೂ, ಸುಮ್ಮನೆ ಅಲ್ಲಿ ಮಾತ್ರ ಅದು ಸುಮ್ಮನೆ ಎಂಟರ್ಟೈನ್ಮೆಂಟ್ಗೋಸ್ಕರ ಮಾಡೋದು ಅಂತ ಗೊತ್ತಿತ್ತು. ಬಟ್ ಇದು ಆಚೆ ಬಂದಮೇಲೆ ಅವ್ರದ್ದೇನೋ ಮದುವೆ ಆಗಿ ಮಗು ಆಗಿ ಏನೇನೋ ಇದೆ ಅಂತ ಗೊತ್ತಾದಾಗ ಏನು ಹಸು ಥರ ಇರ್ತಾರಲ್ಲ ಇವರು ಒಳಗಡೆ, ಇದು ಏನು ಹೊರಗಡೆ ಇಷ್ಟೊಂದು ಕಾಂಟ್ರವರ್ಸಿಗಳು ಮಾಡ್ಕೊಂಡಿದಾರಲ್ಲ ಮಿಸ್ಟರ್ ವರ್ತೂರ್ ಸಂತೋಷ್ ಅವರು ಅಂತ ಒಂದು ಸ್ವಲ್ಪ ನಗು ಬಂತು ನಂಗೆ. ವರ್ತೂರ್ದು ಕಾಂಟ್ರವರ್ಸಿಗಳೆಲ್ಲ ಹೇಳಿದಾಗ ಸ್ವಲ್ಪ ನಗು ಬಂತು. ಒಳಗಡೆ ವರ್ತೂರು ಯಾವುದಕ್ಕೂ ಒಪಿನಿಯನ್ ಕೊಡಲ್ಲ ಆಯಿತಾ, ಯಾವುದಕ್ಕೂ ಮುಂದೆ ಬರಲ್ಲ, ಯಾವುದಕ್ಕೂ ಮಾತಾಡಲ್ಲ. ಅವರಾಯಿತು, ಬೀನ್ ಬ್ಯಾಗ್ ಆಯಿತು, ತುಕಾಲಿ ಆಯಿತು, ಇಷ್ಟೇ ಅವ್ರ ಜೀವನ ಒಳಗಡೆ. ಹೊರಗಡೆ ಈ ಥರ ಎಲ್ಲ ಇದೆಯಾ ಮನುಷ್ಯಂದು ಅಂತ.